ಹಾಯ್, Spardha Hombelaku ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ತರಗತಿ ನಮ್ಮ ಭೂಮಿ ಅನ್ನುವ ಒಂದು ಟಾಪಿಕ್ ಮೇಲೆ ಏನಪ್ಪ ನೋಡ್ತಾ ಹೋಗೋಣ. ಹೌದಾ, ಭಾಳ ದಿನಗಳ ಮೇಲೆ ಮತ್ತೆ ಈ ಯೂಟ್ಯೂಬ್ ಕ್ಲಾಸ್ ಮಾಡುವ ಹೌದಾ ವಿಚಾರದಿಂದ ಹಿಂದೆ ಸೋಲಾರ್ ಸಿಸ್ಟಮ್ ಬಗ್ಗೆ ಏನಪ್ಪ ಕ್ಲಾಸ್ ಮಾಡಿದ್ವಿ. ಇವತ್ತು ಏನು ಮಾಡೋಣ ಅಂದ್ರೆ ಸೋಲಾರ್ ಸಿಸ್ಟಮಿಂದ ನಮ್ಮ ಭೂಮಿ ಅಂತ ಏನಪ್ಪ ತಗೊಳ್ಬಿಡೋಣ. ಹೌದಾ, ನೋಡ್ರಿ, ಸೋಲಾರ್ ಸಿಸ್ಟಮಲ್ಲಿ ಹೌದಾ ಅಂದ್ರೆ ಸೌರಮಂಡಲದಲ್ಲಿ ಭೂಮಿ ಎಷ್ಟನೇ ಗ್ರಹ ಅಂತ ನೋಡ್ತಾ ಹೋದ್ರೆ ಐದನೇ ದೊಡ್ಡ ಗ್ರಹ ರೀ. ಇಲ್ಲದ ಯಾವುದು ನಮ್ಮ ಗ್ರಹ ಐದನೇ ದೊಡ್ಡ ಗ್ರಹ ಅಂತ ಏನಪ್ಪ ನೋಡ್ತೀವಿ, ಯಾವುದು ಭೂಮಿ. ಹಾಗಾದ್ರೆ ಭೂಮಿಯ ಬಗ್ಗೆ ಏನೇನೆಲ್ಲ ವಿಶೇಷ ಮಾಹಿತಿ ಇದೆ? ಹೌದಾ, ಭೂಮಿಯಲ್ಲಿ ಹೌದಾ ಎಷ್ಟು ಜಲಾವೃತವನ್ನು ಒಳಗೊಂಡಿದೆ, ಎಷ್ಟು ಭೂ ಆವೃತವನ್ನು ಒಳಗೊಂಡಿದೆ, ಸೌರಮಂಡಲದ ಐದನೇ ದೊಡ್ಡ ಗ್ರಹದ ಬಗ್ಗೆ ಇವತ್ತು ನೋಡ್ತಾ ಹೋಗೋಣ. ಹಾಗಾದ್ರೆ ನಮ್ಮ ಭೂಮಿ ಅಂತ ಏನಪ್ಪ ನೋಡಿದ್ರ, ಹೌದಾ, ನಮ್ಮ ಭೂಮಿ ಹೌದಾ ನಮ್ಮ ಭೂಮಿ ಅಂತ ಏನಪ್ಪ ನೋಡ್ತಾ ಹೋದ್ರೆ ಈ ಭೂಮಿ ಸೌರಮಂಡಲದ ಐದನೇ ದೊಡ್ಡ ಗ್ರಹ. ಸೌರಮಂಡಲದ ಸೌರಮಂಡಲದ ಐದನೇ ದೊಡ್ಡ ಗ್ರಹ ಅಂತ ಏನಪ್ಪ ನೋಡ್ತೀವಿ. ಸೌರಮಂಡಲದ ಐದನೇ ದೊಡ್ಡ ಗ್ರಹ ಮತ್ತು ಅತಿ ಹೆಚ್ಚು ಸಾಂದ್ರತೆ ಹೊಂದಿರುವಂಥ ಗ್ರಹ ಕೂಡ ಯಾವುದಾಗ್ತದೆ ಅಂದರೆ ನಮ್ಮ ಭೂಮಿ ಅಂತ ಏನಪ್ಪ ನೋಡ್ತೀವಿ. ಈ ಭೂಮಿಯ ಬಗ್ಗೆ ಅನೇಕ ಊಹಾಪೋಹಗಳಿದ್ವು. ಏನು ರೀ ಊಹಾಪೋಹಗಳು ಏನಿದ್ವು ಅಂತ ನೋಡ್ತಾ ಹೋದ್ರೆ, ಮೊದಲಿದು ಆರಂಭದಲ್ಲಿ ಹೇಗಿತ್ತು ಭೂಮಿ? ಸಿಲಿಂಡರ್ ಆಕಾರದಲ್ಲಿತ್ತು, ಚೌಕಾಕಾರವಾಗಿತ್ತು, ಹೌದಾ, ಗೋಳಾಕಾರವಾಗಿತ್ತು ಅಂತ ಅನೇಕರು ಭೂಮಿಯ ಬಗ್ಗೆ ವಾದವನ್ನು ಮಂಡಿಸಿದರ. ಆದ್ರೆ ಈ ಭೂಮಿ ಮೊಟ್ಟ ಮೊದಲು ವೃತ್ತಾಕಾರವಾಗಿದೆ ಅಂತ ಹೇಳಿದವರು ಯಾರು ಅಂದ್ರೆ ಅರಿಸ್ಟಾಟಲ್ ಅವರು ಏನಪ್ಪ ಹೇಳ್ತಾರೆ. ಅರಿಸ್ಟಾಟಲ್ ಅವರು ಹೆಂಗೆ ಹೇಳಿದ್ರು ರೀ ಭೂಮಿ ವೃತ್ತಾಕಾರವಾಗಿದೆ ಅಂತ ಹೇಳಿದ್ದು ಯಾವ ಆಧಾರದ ಮೇಲೆ ಅಂದ್ರೆ, ಹೌದಾ, ವೃತ್ತಾಕಾರದಲ್ಲಿದೆ ಅಂತ ಹೇಳಿದ್ದು ಯಾವ ಆಧಾರದ ಮೇಲೆ ಅಂದ್ರೆ ಚಂದ್ರಗ್ರಹಣದ ಸಂದರ್ಭದಲ್ಲಿ. ಹೌದಾ, ಚಂದ್ರಗ್ರಹಣದ ಸಂದರ್ಭ ಸಂದರ್ಭದಲ್ಲಿ ಚಂದ್ರಗ್ರಹಣ ಹೆಂಗಾಗ್ತದ, ಯಾವ ರೀತಿ ಆಗ್ತದ ಇಲ್ಲಿ ನೋಡ್ರಿ. ಇದು ಸೂರ್ಯ, ಹೌದಾ, ಸೂರ್ಯ ಸೂರ್ಯ ಮತ್ತು ಚಂದ್ರನ ನಡುವೆ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ, ಹೌದಾ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಈ ಭೂಮಿಯ ನೆರಳು ಎದರ ಮೇಲೆ ಬೀಳ್ತದೆ ಅಂದ್ರೆ ಚಂದ್ರನ ಮೇಲೆ ಬೀಳ್ತದೆ ರೀ. ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳ್ತದ. ಚಂದ್ರನ ಮೇಲೆ ಬಿದ್ದಾಗ ಆ ಒಂದು ಶ್ಯಾಡೋ, ಭೂಮಿಯ ಏನು ಶ್ಯಾಡೋ ಇದು ಚಂದ್ರದ ಮೇಲೆ ಬಿದ್ದಿತ್ತಲ್ಲ, ಆ ನೆರಳು ವೃತ್ತಾಕಾರದಲ್ಲಿತ್ತು. ಆ ವೃತ್ತಾಕಾರದಲ್ಲಿರ್ತಕ್ಕಂಥ ನೆರಳು ಹೌದಾ ನೋಡಿನೇ ಭೂಮಿ ವೃತ್ತಾಕಾರವಾಗಿದೆ ಅಂತ ಹೇಳಿದ್ರು. ಹೌದಾ, ಯಾರು ಹೇಳಿದ್ರು? ಹೌದಾ, ಮೊಟ್ಟ ಮೊದಲು ಹೇಳಿದ್ದು ಯಾರು ಅಂದ್ರೆ ಅರಿಸ್ಟಾಟಲ್ ಅವರು ಅಂತ ನಾವು ನೋಡ್ತೀವಿ. ಮೊಟ್ಟ ಮೊದಲು ಹೇಳಿದ್ದು ಅರಿಸ್ಟಾಟಲ್ ಅವರು ಏನಪ್ಪ ಹೇಳ್ತಾರೆ. ನಂತರ Sir Isaac Newton, Isaac Newton ರವರು, ಹೌದಾ, ನ್ಯೂಟನ್ ರವರು ಏನು ಹೇಳಿದ್ರಿ? ಹೌದಾ, ಆಧುನಿಕ ಯಂತ್ರೋಪಕರಣಗಳ ಸಹಾಯದ ಮೂಲಕ ಇವರು ಕೂಡ ಆರಂಭದಲ್ಲಿ ವೃತ್ತಾಕಾರ ಅಂತ ಹೇಳಿರ್ತಾರ. ಆದ್ರೆ ಭೂಮಿ ಪ್ರಸ್ತುತ ಹೇಗದಲ್ಲಿದೆ ಹೇಗಿದೆ ಅಂತಂದ್ರೆ ಜಿಯಾಡ್ ಆಕಾರವನ್ನು ಹೊಂದಿದೆ ಅಂತ ಏನಪ್ಪ ಹೇಳ್ತೀವಿ. ಹೌದಾ, ಜಿಯಾಡ್ ಆಕಾರದಲ್ಲಿದೆ. ಏನ್ರಿ ಜಿಯಾಡ್ ಆಕಾರ ಅಂತಂದ್ರೆ ಏನು? ಹೌದಾ, ಭೂಮಧ್ಯದಲ್ಲಿ ಅಗಲವಾಗಿದ್ದು, ಹೌದಾ, ಭೂಮಧ್ಯದಲ್ಲಿ ಅಗಲವಾಗಿದ್ದು ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ, ಹೌದಾ, ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ ಏನ್ ಆಗಿರ್ತದ ಅಂತಂದ್ರೆ, ಹೌದಾ, ಅಗಲವಾಗಿರ್ತದ. ಮತ್ತು ಉತ್ತರ ಗೋಳಾರ್ಧ ದಕ್ಷಿಣ ಗೋಳಾರ್ಧದಲ್ಲಿ ಹೇಗಿರ್ತದ ಅಂದ್ರೆ ಚಪ್ಪಟೆ ಆಗಿರ್ತದ. ಭೂ ಮಧ್ಯದಲ್ಲಿ ಅಗಲವಾಗಿದ್ದು ಉತ್ತರ ಗೋಳಾರ್ಧ ದಕ್ಷಿಣ ಗೋಳಾರ್ಧದಲ್ಲಿ ಚಪ್ಪಟೆ ಆಗಿದ್ದರೆ ಅದನ್ನು ನಾವು ಏನಂತ ಹೇಳ್ತೀವಿ ಅಂದ್ರೆ ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರ ಅಂತ ಹೇಳ್ತೀವಿ. ಹೌದಾ, ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರ ಅಂತ ಏನಪ್ಪ ಹೇಳ್ತೀವಿ. ನೋಡಿ, ಈ ರೀತಿ ಭೂಮಿ ಇರೋದೇನಪ್ಪ ಕಂಡು ಬರ್ತದೆ. ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧದಲ್ಲಿ, ಹೌದಾ, ಏನಾಗಿರ್ತಂದ್ರೆ ಚಪಟಾಗಿರ್ತದ. ಭೂ ಮಧ್ಯದಲ್ಲಿ ಏನಾಗಿರ್ತಂದ್ರೆ ಅಗಲವಾಗಿರ್ತದೆ. ಇದನ್ನು ನಾವು ಭೂಮಿ ಆಕಾರ ಅಥವಾ ಜಿಯಾಡ್ ಆಕಾರ ಅಂತ ಏನಪ್ಪ ಹೇಳ್ತೀವಿ. ಭೂಮಿ ಪ್ರಸ್ತುತದಲ್ಲಿ ಹೇಗಿದೆ ಅಂತಂದ್ರೆ ಜಿಯಾಡ್ ಆಕಾರದಲ್ಲಿ ಇರೋದೇನಪ್ಪ ಕಂಡು ಬರ್ತದೆ. ಭೂಮಿ ಪ್ರಸ್ತುತದಲ್ಲಿ ಹೇಗಿದೆ ಅಂತ ಕೇಳಿದ್ರೆ ಜಿಯಾಡ್ ಆಕಾರದಲ್ಲಿದೆ. ಮುಂದೆ ಇದು ಗೋಳಾಕಾರವಾಗಬಹುದು. ಹೌದಾ, ಗೋಳಾಕಾರ ಅಂದ್ರೆ ಹೆಂಗ, ಎಗ್ ತರ, ಎಗ್ ಹೆಂಗ ಸ್ಟ್ರಕ್ಚರ್ ಇದೆನೋ ಆ ರೀತಿ ಏನಪ್ಪ ಗೋಳಾಕಾರವನ್ನು ಕೂಡ ಹೊಂದಬಹುದು ಅಂತ ಏನಪ್ಪ ನೋಡ್ತೀವಿ. ಈಗ ನಮ್ಮ ಭೂಮಿ ಅಂತ ಏನಪ್ಪ ನೋಡ್ತೀವಿ. ಭೂಮಿಯಲ್ಲಿ, ಹೌದಾ, ಕಲ್ಲು ಮಣ್ಣು, ಹೌದಾ, ಕಲ್ಲು ಮಣ್ಣು ನೀರು ಎಲ್ಲವನ್ನು ಕೂಡ ಒಳಗೊಂಡದ ಮತ್ತು ಜೀವಿಗಳನ್ನು ಒಳಗೊಂಡಿರ್ತಕ್ಕಂತಹ ಏಕೈಕ ಗ್ರಹ ಯಾವುದಾಗಿ ಯಾವುದಾದ್ರೂ ಇದೇನ ಅಂತ ಕೇಳಿದ್ರೆ ಅದು ಭೂಮಿ ರೀ. ಹೌದು, ಜೀವಿಯನ್ನು ಒಳಗೊಂಡಿರ್ತಕ್ಕಂಥ ಏಕೈಕ ಗ್ರಹ ಯಾವುದಂದ್ರೆ ಅದು ಭೂಮಿ. ಹಾಗಾಗಿ ಈ ಒಂದು ಗ್ರಹಕ್ಕೆ ನಾವೇನಂತ ಹೇಳ್ತೀವಿ ಅಂದ್ರೆ ಜೀವಂತ ಗ್ರಹ ಅಂತ ಹೇಳ್ತೀವಿ. ಭೂಮಿಗೆ ಜೀವಂತ ಗ್ರಹ ಅಂತ ಹೇಳ್ತೀವಿ. ಯಾಕ್ರಿ ಜೀವಂತ ಗ್ರಹ ಅಂತ ಹೇಳ್ತೀರಿ? ಜೀವಿಗಳನ್ನು ಒಳಗೊಂಡಿರುವ ಕಾರಣಕ್ಕಾಗಿ ಇದನ್ನು ಜೀವಂತ ಗ್ರಹ ಅಂತ ಏನಪ್ಪ ಹೇಳ್ತೀವಿ. ಜೀವಿಯನ್ನು ಒಳಗೊಂಡಿರುವ ಕಾರಣಕ್ಕಾಗಿ ಏನಂತ ಹೇಳ್ತೀವಿ ಅಂದ್ರೆ ಇದನ್ನು ಜೀವಂತ ಗ್ರಹ. ಹೌದಾ, ಯಾವ ಗ್ರಹ? ಜೀವಂತ ಗ್ರಹ ಅಂತ ಏನಪ್ಪ ಹೇಳ್ತೀವಿ. ಯಾಕಂದ್ರೆ ಒಂದು ಜೀವಿ ಭೂಮಿ ಮೇಲೆ ಇರ್ತಕ್ಕಂಥ ಜೀವಿಗಳು ಒಂದು ಕೆಲಸ ಮಾಡು ಅಂದ್ರೆ ನೂರ ಎಂಟು ಕೆಲಸ ಮಾಡ್ತಾವೆ. ಮಾಡಬೇಕಾಗಿರ್ತಕ್ಕಂಥ ಕೆಲಸ ಒಟ್ಟೇ ಮಾಡೋದಿಲ್ಲ. ಯಾವುದು ನಮಗೆ ಮಾಡಬಾರ್ದಾಗಿದ್ದನ್ನು ಆ ಕೆಲಸನೇ ಫಸ್ಟ್ ಮಾಡ್ತಾರ್ರಿ. ಹೌದಾ, ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಾದರೂ ಮಾಡಿದ್ದೆ ಆದ್ರೆ ಲೈಫ್ ಒಳಗೆ ಭಾಳ ಬೇಗ ಸೆಟಲ್ ಆಗ್ತಾರ. ಆದ್ರೆ ಯಾವ್ದು ಮಾಡಬಾರ್ದು ನೋಡ್ರಿ, ಅದು ಫಸ್ಟ್ ಮಾಡೋದು. ಹೌದಾ, ಆನಂತರ ಮಾಡೋವು ನಡೀತಾ ಇರ್ತಾವ, ಜೀವನ ಇರೋ ತನಕ ಮಾಡ್ಕೋತಾ ಹೋಗೋಣ ಅಂತ. ಅಂಥ ಜೀವಿಗಳು ಭಾಳ ಅದಾವ ಜೀವ ಭೂಮಿ ಒಳಗೆ. ಹೌದಾ, ಅಂಥ ಜೀವಿಗಳು ಭಾಳಷ್ಟಿದಾವ. ಹಾಗಾದ್ರೆ ನೋಡ್ರಿ, ಈ ಭೂಮಿ ಎಷ್ಟು ವರ್ಷಗಳ ಹಿಂದೆ ಉಗಮವಾಯಿತು ಅಂತ ಏನಪ್ಪ ಕೇಳ್ತಾರೆ. ಫೋರ್ ಪಾಯಿಂಟ್ ಸಿಕ್ಸ್ ಬಿಲಿಯನ್ ವರ್ಷಗಳ ಹಿಂದೆ. ಹೌದಾ, ಬಿಲಿಯನ್ ವರ್ಷಗಳ ಹಿಂದೆ ಅಂತ ನೋಡ್ತೀವಿ. ಮಿಲಿಯನ್ ವರ್ಷಗಳ ಹಿಂದೆ, ಬಿಲಿಯನ್ ಅಲ್ಲ, ಹೌದಾ, ಮಿಲಿಯನ್ ವರ್ಷಗಳ ಹಿಂದೆ ಅಂತ ಏನ್ಪರ್ ನೋಡ್ತೀವಿ. ಫೋರ್ ಪಾಯಿಂಟ್ ಸಿಕ್ಸ್ ಮಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿ ಏನ್ಪರ್ ಉಗಮವಾಯಿತು ಅಂತ ಏನ್ಪರ್ ನೋಡ್ತೀವಿ. ಹೌದಾ, ಭೂಮಿ ಉಗಮವಾಯಿತು. ಅತಿ ಹೆಚ್ಚು ಸಾಂದ್ರತೆ ಇರುವ ಗ್ರಹ, ಅತಿ ಹೆಚ್ಚು ಸಾಂದ್ರತೆ ಇರುವ ಗ್ರಹ ಅಂತ ಏನ್ಪರ್ ನೋಡ್ತೀವಿ. ಮತ್ತು ಸೌರಮಂಡಲದ ಐದನೇ ದೊಡ್ಡ ಗ್ರಹ, ಸೌರಮಂಡಲದ ಐದನೇ ದೊಡ್ಡ ಗ್ರಹ. ಹೌದಾ, ಇದನ್ನು ಟೆರಿಸ್ಪಿಯರ್ ಗ್ರಹ ಅಂತ ಕೂಡ ಕರೀತಾರೆ, ಟೆರಿಸ್ಪಿಯರ್ ಗ್ರಹ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಭೂಮಿಯ ಒಟ್ಟು ವ್ಯಾಸ ಎಷ್ಟಾಗಿದೆ ಇದ್ರದ್ದು? ಹೌದಾ, ಒಟ್ಟು ವ್ಯಾಸ ಐದು ನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್ ರೀ. ಐದು ನೂರ ಹತ್ತು ಮಿಲಿಯನ್ ಚದರ್ ಕಿಲೋಮೀಟರ್ ಈ ಭೂಮಿಯ ಒಟ್ಟು ವ್ಯಾಸ ಏನ್ಪರ್ ಒಳಗೊಂಡದ್ರಿ. ಹಾಗಾದ್ರೆ ಭೂಮಿ ಉತ್ತರ ದಕ್ಷಿಣವಾಗಿ ಎಷ್ಟದ ರೀ? ಹೌದಾ, ಭೂಮಿ ಉತ್ತರ ದಕ್ಷಿಣವಾಗಿ ಎಷ್ಟದ ಮತ್ತು ಪೂರ್ವ ಪಶ್ಚಿಮವಾಗಿ ಎಷ್ಟಿದೆ ಅಂತ ಕೇಳಿದ್ರೆ, ಹೌದಾ, ಪೂರ್ವ ಪಶ್ಚಿಮವಾಗಿ ಎಷ್ಟಿದೆ ನೋಡ್ರಿ, ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ ಏನ್ಪರ್ ಕಂಡು ಬರ್ತಾರೆ. ಯಾ ಹೆಂಗ ಪೂರ್ವ, ಹೌದಾ, ಪಶ್ಚಿಮದಿಂದ ಪೂರ್ವಕ್ಕೆ, ಹೌದಾ, ಎಷ್ಟದ ಅಂದ್ರೆ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ ಕಂಡು ಬರ್ತದ. ಹಾಗಾದ್ರೆ ಉತ್ತರ ದಕ್ಷಿಣವಾಗಿ ಎಷ್ಟು ಕಿಲೋಮೀಟರ್ ಅದ ರೀ? ಹೌದಾ, ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ ಏನ್ಪರ್ ಕಂಡು ಬರ್ತದೆ. ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ ಉತ್ತರ ದಕ್ಷಿಣವಾಗಿ, ಪೂರ್ವ ಪಶ್ಚಿಮವಾಗಿ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ ಏನ್ಪರ್ ಕಂಡು ಬರ್ತದೆ. ಹೌದಾ, ಇಲ್ಲಿ ನೋಡ್ರಿ, ಈ ಭೂ ಮಧ್ಯದಲ್ಲಿ ಏನ್ ನಾವು ನೋಡ್ತೀವಲ್ಲ, ಇದನ್ನು ಏನೋ ಅಕ್ಷಾಂಶ ಅಂತ ಬಂದಾಗ ನಾನು ಅದು ಎಲ್ಲ ಕ್ಲಿಯರಿಟಿ ಕೊಡ್ತೀನಿ. ಹೌದಾ, ಇದು ಸಮಭಾಜಕ ವೃತ್ತ ಅಥವಾ ಇಕ್ವೇಟರ್ ಸರ್ಕಲ್ ಅಂತ ಏನ್ಪರ್ ಹೇಳ್ತೀವಿ. ಹೌದಾ, ಇಕ್ವೇಟರ್ ಸರ್ಕಲ್ ಅಂತ ಏನ್ಪರ್ ಹೇಳ್ತೀವಿ, ಇಕ್ವೇಟರ್ ಲೈನ್ ಅಂತ ಹೇಳ್ತೀವಿ. ಇದ್ರ ಮ್ಯಾಲ ಇರ್ತಕ್ಕಂಥದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಉತ್ತರ ಗೋಳಾರ್ಧ, ಉತ್ತರ ಗೋಳಾರ್ಧ ಅಂತ ಹೇಳ್ತೀವಿ, ಅಥವಾ ನಾರ್ತ್ ಹೆಮಿಸ್ಪಿಯರ್ ಅಂತ ಏನ್ಪರ್ ಹೇಳ್ತೀವಿ. ಹೌದು, ನಾರ್ತ್ ಹೆಮಿಸ್ಪಿಯರ್. ತೆಳಗಿರ್ತಕ್ಕಂಥದಕ್ಕೆ ಏನಂತ ಹೇಳ್ತೀವಿ ಅಂದ್ರೆ ದಕ್ಷಿಣ ಗೋಳಾರ್ಧ. ಹೌದಾ, ದಕ್ಷಿಣ ಗೋಳಾರ್ಧ ಅಥವಾ ಸೌತ್ ಸೌತ್ ಹೆಮಿಸ್ಪಿಯರ್ ಅಂತ ಏನ್ಪರ್ ಹೇಳ್ತೀವಿ. ಹೌದಾ? ಸೌತ್ ಹೆಮಿಸ್ಪಿಯರ್ ಅಂತ ಏನ್ಪರ್ ಹೇಳ್ತೀವಿ. ಉತ್ತರದಲ್ಲಿರ್ತಕ್ಕಂಥದ್ದು, ಹೌದಾ, ಉತ್ತರ ಗೋಳಾರ್ಧ, ದಕ್ಷಿಣದಲ್ಲಿರ್ತಕ್ಕಂಥದ್ದು ದಕ್ಷಿಣ ಗೋಳಾರ್ಧ. ಯಾವ್ದ್ರಿ ಇದು? ಹೌದಾ, ಸಮಭಾಜಕ ವೃತ್ತ. ಭೂಮಿಯ ಮಧ್ಯದಲ್ಲಿ ಏನ್ ಎಳೆದಿದ್ದೇವಲ್ಲ ಸಮಭಾಜಕ ವೃತ್ತ. ಇಲ್ಲಿ ಏನಾಗಿದೆ? ಭೂಮಿಯ ಒಟ್ಟು ವ್ಯಾಸ ಐದು ನೂರ ಹತ್ತು ದಶಲಕ್ಷ ಕಿಲೋಮೀಟರ್ ಆಗ್ಯದ. ಹಾಗಾದ್ರೆ ಇದರಲ್ಲಿ ಮುನ್ನೂರ ಅರವತ್ತೊಂದರಷ್ಟು, ಹೌದಾ, ಮಿಲಿಯನ್ ಚದರ ಕಿಲೋಮೀಟರ್ ಚದರ ಕಿಲೋಮೀಟರ್ ಏನಾಗಿದೆ ಅಂತ ನೋಡ್ತಾ ಹೋದ್ರ, ಹೌದಾ, ಜಲಾವೃತ್ತದಿಂದ ಕೂಡ್ಯದ್ರಿ. ಹೌದಾ, ಜಲಾವೃತ್ತದಿಂದ ಕೂಡಿರೋದು ಏನ್ಪರ್ ಕಂಡು ಬರ್ತದೆ. ನೀರಿನಿಂದ ಏನ್ಪರ್ ಕೂಡ್ಯದ ಅಂದ್ರೆ ಟೋಟಲ್ ಹೋಲ್ ಭೂಮಿ ಒಳಗ ಎಪ್ಪತ್ತೊಂದು ಪರ್ಸೆಂಟ್, ಹೌದಾ, ಎಪ್ಪತ್ತೊಂದು ಪರ್ಸೆಂಟ್ ಏನಾಗಿದೆ ಅಂದ್ರೆ ಜಲಾವೃತ್ತದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಈ ಭೂಮಿಗೆ ಏನಂತ ಕರಿತೀವಿ ಅಂದ್ರೆ ಜಲಾವೃತ್ತ ಗ್ರಹ ಅಂತ ಕೂಡ ಕರಿತೀವಿ. ಹೌದಾ, ಜಲಾವೃತ್ತ ಗ್ರಹ. ಹಾಗಾದ್ರೆ ನೆಕ್ಸ್ಟ್ ನೂರ ನಲವತ್ತೊಂಬತ್ತು ಮಿಲಿಯನ್ ಚದರ್ ಕಿಲೋಮೀಟರ್ ಏನಾಗಿದೆ ಅಂದ್ರೆ ಭೂ ಪ್ರದೇಶದಿಂದ ಕೂಡ್ಯದ್ರಿ. ಯಾವ ಪ್ರದೇಶ? ಹೌದು, ಭೂ ಪ್ರದೇಶದಿಂದ ಕೂಡಿರೋದೇನಪ್ಪ ಕಂಡು ಬರ್ತದೆ. ಹಾಗಾದ್ರೆ ಭೂ ಪ್ರದೇಶ ಎಷ್ಟಾಗಿದೆ ಅಂದ್ರೆ ಇಪ್ಪತ್ತೊಂಬತ್ತು ಪರ್ಸೆಂಟ್. ಹೌದಾ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಏನಾಗಿದೆ ಅಂದ್ರೆ ಭೂ ಪ್ರದೇಶದಿಂದ ಏನಪ್ಪ ಕೂಡಿರೋದು ಕಂಡು ಬರ್ತದೆ. ಎಪ್ಪತ್ತೊಂದು ಪರ್ಸೆಂಟ್ ನೀರಿನಿಂದ ಕೂಡಿದ್ರೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಏನಾಗಿದೆ ಅಂದ್ರೆ ಭೂಮಿಯಿಂದ ಏನಪ್ಪ ಕೂಡ್ಯದ. ಹಾಗಾದ್ರೆ ಇಲ್ಲಿ ನೋಡ್ರಿ, ಉತ್ತರದಲ್ಲಿ ಉತ್ತರ ಗೋಳಾರ್ಧ ಅಥವಾ ನಾರ್ತ್ ಹೆಮಿಸ್ಪಿಯರ್ ಒಳಗ ಅರವತ್ತರಷ್ಟು ಅರವತ್ತರ ಶೇಕಡ ಅರವತ್ತರಷ್ಟು ಭೂ ಆವೃತ ಭೂಮಿ ಅದ ರೀ. ಹಾಗಾದ್ರೆ ಈ ಉತ್ತರ ಗೋಳಾರ್ಧಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಭೂ ಗೋಳಾರ್ಧ ಅಂತ ಕರಿತೀವಿ ರೀ. ಹೌದಾ, ಭೂ ಗೋಳಾರ್ಧ ಯಾವ್ದಕ್ಕ? ಉತ್ತರ ಗೋಳಾರ್ಧಕ್ಕ. ಶೇಕಡ ಅರವತ್ತು ಪರ್ಸೆಂಟ್ ಏನಾಗಿದೆ ಅಂದ್ರೆ ಭೂಮಿ ಅದ. ಇನ್ನು ನಲವತ್ತು ಪರ್ಸೆಂಟ್ ಏನದ ಅಂತಂದ್ರ ಉತ್ತರ ಗೋಳಾರ್ಧದಲ್ಲಿ ಜಲಾವೃತ ಅದ. ಉತ್ತರ ಗೋಳಾರ್ಧದಲ್ಲಿ ನಲವ ಅರವತ್ತರಷ್ಟು ಭೂಮಿ ಅದ, ನಲವತ್ತರಷ್ಟು ಏನದ ಜಲಾವೃತ ಅದ. ಹಾಗಾಗಿ ಹೆಚ್ಚು ಹೆಚ್ಚಿಗೆ ಭೂಮಿ ಇರುವ ಕಾರಣಕ್ಕಾಗಿ ಭೂಗೋಳಾರ್ಧ ಅಂತ ಕರಿತೀವಿ. ಅದೇ ರೀತಿ ದಕ್ಷಿಣದಲ್ಲಿ ಏನಾಗಿದೆ ಅಂತ ನೋಡ್ತಾ ಹೋದ್ರ ದಕ್ಷಿಣದಲ್ಲಿ ಬರೀ ಹತ್ತೊಂಬತ್ತು ಪರ್ಸೆಂಟ್ ಭೂಮಿ ಅದ ರೀ. ಹೌದಾ, ಬರೀ ಹತ್ತೊಂಬತ್ತರಷ್ಟು ಭೂಮಿ ಅದ. ಇನ್ನು ಎಂಬತ್ತೊಂದರಷ್ಟು ಏನದ ಅಂತಂದ್ರ ನೀರಿದೆ. ಹಾಗಾಗಿ ದಕ್ಷಿಣ ಗೋಳಾರ್ಧಕ್ಕೆ ಏನಂತ ಕರಿತೀವಿ ಅಂದ್ರ, ಹೌದಾ, ದಕ್ಷಿಣ ಗೋಳಾರ್ಧಕ್ಕ ಜಲಾವೃತ್ತ, ಹೌದಾ, ಜಲ ಗೋಳಾರ್ಧ. ದಕ್ಷಿಣ ಗೋಳಾರ್ಧಕ್ಕೆ ಏನಂತ ಕರಿತೀವಿ ಅಂದ್ರೆ ಜಲ ಗೋಳಾರ್ಧ ಅಂತ ಏನಪ್ಪ ಕರಿತೀವಿ. ಯಾವ ಗೋಳಾರ್ಧ ರೀ? ಜಲ ಗೋಳಾರ್ಧ ಅಂತ ಏನಪ್ಪ ಕರಿತೀವಿ. ನೋಡ್ರಿ, ಇಂಥ ಒಂದು ಭೂಮಿ ಬಗ್ಗೆ ನಾವು ಬಹಳಷ್ಟು ವಿವರಣಾತ್ಮಕವಾಗಿ ಏನಪ್ಪ ನೋಡ್ಬೇಕಾಗಿರ್ತದೆ. ಹೌದು, ಬಹಳಷ್ಟು ವಿವರಣಾತ್ಮಕವಾಗಿ ಏನಪ್ಪ ನೋಡ್ಬೇಕಾಗಿರ್ತದ. ಈ ಭೂಮಿಗೆ, ಹೌದಾ, ಈ ಭೂಮಿಗೆ ಹಿಂದಿನ ವಿಡಿಯೋದಲ್ಲೆಲ್ಲ ಏನಪ್ಪ ಹೇಳಿದೀವಿ, ಸೂರ್ಯನಿಂದ ಸೂರ್ಯನ ಕಿರಣಗಳು ಬಂದು ಭೂಮಿಗೆ ತಲುಪ್ಲಕ್ಕೆ ಎಷ್ಟು ಸಮಯ ಬೇಕಾಗ್ತದ? ಹೌದಾ, ಎಂಟು ನಿಮಿಷ ಮೂರು ಸೆಕೆಂಡ್ಗಳು ಅಂತ ಏನಪ್ಪ ನೋಡ್ತೀವಿ. ಹಾಗಾದ್ರೆ ಆ ಸೂರ್ಯನ ಕಿರಣಗಳು ಬಂದು ತಲುಪುವ ಮಂಡಲಗಳು ಯಾವ್ಯಾವು? ಹೌದಾ, ನೋಡ್ರಿ, ಮಂಡಲಗಳು ಯಾವ್ಯಾವು ಅಂತ ಕೂಡ ನಾವು ಏನಪ್ಪ ನೋಡಿರ್ತೀವಿ. ಹೌದಾ, ಮಂಡಲಗಳು ಯಾವ್ಯಾವು? ಈ ಭೂಮಿಯ ಸುತ್ತಲೂ ವಿಸ್ತಾರವಾಗಿರ್ತಕ್ಕಂಥ, ಹೌದಾ, ಭೂಮಿಯ ಸುತ್ತಲೂ ವಿಸ್ತಾರವಾಗಿರ್ತಕ್ಕಂತಹ ವಾಯುಗೋಳ ಏನಿದೆಲ್ಲ ಇದನ್ನು ನಾವೇನಂತ ಕರಿತೀವಿ ಅಂದ್ರೆ ಅಟ್ಮಾಸ್ಫಿಯರ್ ಅಂತ ಏನಪ್ಪ ಹೇಳ್ತೀವಿ. ಯಾವ ಸ್ಪಿಯರ್? ಮತ್ತು ಭೂಮಿ ಬಿಟ್ಟು ಅಟ್ಮಾಸ್ಫಿಯರ್ಗೆ ಯಾಕೆ ಬಂದ್ರಿ ಅಂತ ಏನಪ್ಪ ಕೇಳಕ್ ಹೋಗ್ಬೇಡ್ರಿ. ಭೂಮಿಯ ಸುತ್ತಲೂ ವಿಸ್ತಾರವಾಗಿರ್ತಕ್ಕಂತಹ ವಿವಿಧ ರೂಪದ ಅನಿಲಗಳ ರಾಶಿ, ಹೌದಾ, ವಿವಿಧ ರೂಪದ ಅನಿಲಗಳ ರಾಶಿ, ವಿವಿಧ ರೂಪದ ಅನಿಲಗಳ ರಾಶಿಗೆ ಏನಂತ ಕರಿತೀವಿ ಅಂತಂದ್ರೆ ಅಟ್ಮಾಸ್ಫಿಯರ್ ಅಂತ ಏನಪ್ಪ ಹೇಳ್ತೀವಿ. ಹೌದಾ, ಭೂಮಿಯ ಸುತ್ತಲೂ ಸುತ್ತುವರೆದಿರ್ತಕ್ಕಂಥ ವಿವಿಧ ರೂಪದ ಅನಿಲಗಳ ರಾಶಿಗೆ ಅಟ್ಮಾಸ್ಫಿಯರ್. ಯಾವ ಸ್ಪಿಯರ್ ರೀ? ಹೌದಾ, ಅಟ್ಮಾಸ್ಫಿಯರ್ ಅಂತ ಏನಪ್ಪ ಹೇಳ್ತೀವಿ. ಹಾಗಾದ್ರೆ ಆ ಅಟ್ಮಾಸ್ಫಿಯರಿಗೆ, ಹೌದಾ, ಸೂರ್ಯನಿಂದ ಬರ್ತಕ್ಕಂಥ ಕಿರಣಗಳು, ಹೌದಾ, ಎಂಟು ಪಾಯಿಂಟ್ ಮೂರು, ಹೌದಾ, ನಿಮಿಷ ಅಂತ ಏನಪ್ಪ ನೋಡ್ತೀವಿ. ಏಟ್ ಪಾಯಿಂಟ್ ತ್ರೀ ಸೆಕೆಂಡ್ಸ್, ಹೌದಾ, ಏಟ್ ಪಾಯಿಂಟ್ ತ್ರೀ ಸೆಕೆಂಡ್ಸ್, ಎಂಟು ನಿಮಿಷ ಮೂರು ಸೆಕೆಂಡ್ಗಳ ಕಾಲ, ಹೌದಾ, ಎಂಟು ನಿಮಿಷ ಮೂರು ಸೆಕೆಂಡ್ಗಳ ಕಾಲ ಏನಪ್ಪ ಭೂಮಿಗೆ ಏನಪ್ಪ ಬಂದು ತಲುಪೋದಕ್ಕೆ ಏನಪ್ಪ ಕಾರಣವಾಗಿರ್ತದೆ ಅಂತ ಏನಪ್ಪ ನೋಡ್ತೀವಿ. ಇರ್ಲಿದು ಇದು ಮುಂದಿನ ಚಾಪ್ಟ್ರಲ್ಲಿ ಅಟ್ಮಾಸ್ಫಿಯರ್ ಅನ್ನೋ ಚಾಪ್ಟರ್ ಏನಪ್ಪ ಬರ್ತದೆ, ಅದರಲ್ಲಿ ಏನಪ್ಪ ಭಾಳಷ್ಟು ಎಕ್ಸ್ಪ್ಲೇನ್ ಏನಪ್ಪ ನೋಡೋಣ. ಹಾಗಾದ್ರೆ ಈ ಭೂಮಿ ಮೇಲೆ, ಹೌದು, ಭೂಮಿ ಮೇಲೆ ಭೂಮಿ ಮೇಲೆ ಹೌದಾ ನೋಡ್ರಿ, ಭೂಮಿ ಮೇಲೆ ಅಕ್ಷಾಂಶ ಮತ್ತು ರೇಖಾಂಶವನ್ನು ಗುರುತಿಸಿರೋದೇನಪ್ಪ ಕಂಡು ಬರ್ತದೆ. ಅಕ್ಷಾಂಶ ಮತ್ತು ರೇಖಾಂಶವನ್ನು ಗುರುತಿಸಿರೋದು ಕಂಡು ಬರ್ತದೆ. ಅಕ್ಷಾಂಶ ಅಂದ್ರೆ ಏನು? ಹೌದಾ, ಸರ್ ಎರಿಟೋನಿಸ್ತಾ ಅಂತಕ್ಕಂಥ ವ್ಯಕ್ತಿ, ಹೌದಾ, ಗ್ರೀಕ್ ದೇಶದ ವ್ಯಕ್ತಿ ಸರ್ ಎರಿಟೋನಿಸ್ತಾ ಅಂತಕ್ಕಂಥವ್ರು ಏನು ಮಾಡ್ತಾರಂದ್ರೆ ಭೂಮಿಯನ್ನು ಅಳತೆ ಮಾಡುವಂಥ ಕೆಲಸ ಮಾಡ್ತಾರೆ. ಭೂಮಿಯನ್ನು ಅಳತೆ ಮಾಡುವಂಥ ಕೆಲಸ ಮಾಡಿ ಭೂಮಿಯ ಮೇಲೆ ಅಕ್ಷಾಂಶ ಮತ್ತು ರೇಖಾಂಶವನ್ನು ಗುರುತಿಸಲು ಪ್ರಯತ್ನ ಪಡ್ತಾರೆ. ಹಾಗಾಗಿ ಅವರು ಅಕ್ಷಾಂಶ ಮತ್ತು ರೇಖಾಂಶವನ್ನು ಗುರುತಿಸಿದ ಕಾರಣಕ್ಕಾಗಿ ಅವ್ರಿಗೆ ಏನಂತ ಕರಿತೀವಿ ಅಂದ್ರೆ, ಹೌದಾ, ಭೂಗೋಳಶಾಸ್ತ್ರದ ಪಿತಾಮಹ, ಫಾದರ್ ಆಫ್ ಜಿಯೋಗ್ರಫಿ ಅಂತ ಏನಪ್ಪ ಹೇಳ್ತೀವಿ. ಫಾದರ್ ಆಫ್ ಜಿಯೋಗ್ರಫಿ, ಹೌದಾ, ಫಾದರ್ ಆಫ್ ಜಿಯೋಗ್ರಫಿ ಯಾರಿಗೆ? ಎರಿಟೋ ನಿಸ್ತಾ ಅಥವಾ ಎರಿಸ್ಟೋನಿಸ್ತ್ ಅಂತ ಏನಪ್ಪ ಹೇಳ್ತೀವಿ. ಯಾಕ್ರಿ ಇವರಿಗೆ ಫಾದರ್ ಆಫ್ ಜಿಯೋಗ್ರಫಿ ಅಂತ ಏನಪ್ಪ ಕರಿತೀರಿ ಅಂತ ಕೇಳಿದ್ರ, ಹೌದಾ, ಫಾದರ್ ಆಫ್ ಜಿಯೋಗ್ರಫಿ ಅಂತ ಕರಿತೀರಿ ಅಂದ್ರೆ ಅಕ್ಷಾಂಶ ಮತ್ತು ರೇಖಾಂಶವನ್ನು ಗುರುತಿಸಲು ಸಹಾಯಕ ಮಾಡಿದ್ದು ಇವರೇ ಗುರುತಿಸಿದ್ದು. ಹಾಗಾದ್ರೆ ಮೊದಲನೇ ನಾವು ನೋಡೋಣ ಅಕ್ಷಾಂಶ. ಏನ್ರಿ ಅಕ್ಷಾಂಶ ಅಂತಾರ?
ಹೌದಾ? ಅಕ್ಷಾಂಶ ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗೆ ನಾವೇನಂತ ಕರಿತೀವಿ ಅಂದ್ರೆ ಅಕ್ಷಾಂಶ ಅಂತ ಏನಪ್ಪ ಕರಿತೀವಿ. ಭೂಮಿಯ ಮೇಲೆ ಎಳೆದಿರ್ತಕ್ಕಂಥ ಕಾಲ್ಪನಿಕ ರೇಖೆಗೆ ಅಕ್ಷಾಂಶ ಅಂತ ಏನಪ್ಪ ಕರಿತೀವಿ, ಅಥವಾ ಲ್ಯಾಟಿಟ್ಯೂಡ್ ಅಂತ ಏನಪ್ಪ ಕರಿತೀವಿ. ಹೌದಾ? ಅಕ್ಷಾಂಶಕ್ಕೆ ಏನಂತ ಕರಿತೀವಿ? ಲ್ಯಾಟಿಟ್ಯೂಡ್ ಅಂತ ಏನಪ್ಪ ಕರಿತೀವಿ. ಹಾಗಾದ್ರೆ ಎಷ್ಟದಾವ್ರಿ ಅಕ್ಷಾಂಶ ನೋಡ್ರಿ. ಇಲ್ಲಿ ಭೂಮಿಯ ಮಧ್ಯದಲ್ಲಿ ಎಳಿತಕ್ಕಂಥ ಒಂದು ಅಕ್ಷಾಂಶ ಯಾವ್ದಾಗಿದೆ ಅಂತ ನೋಡಿದ್ರೆ ಸಮಭಾಜಕ ವೃತ್ತ ರೀ. ಸಮಭಾಜಕ ವೃತ್ತ ಭಾರತ ಮೇಲೆ ಹಾದು ಹೋಗ್ಯದೇನ್ರಿ ಅಂದಿರ್ ಮತ್ತ? ಇಲ್ಲ. ಹೌದಾ? ಸಮಭಾಜಕ ವೃತ್ತ ರೀ. ಹೌದಾ? ಭೂಮಿಯ ಮಧ್ಯದಲ್ಲಿ ಎಳಿತಕ್ಕಂಥ ಒಂದು ಅಕ್ಷಾಂಶ, ಭೂ ಮಧ್ಯದಲ್ಲಿ ಎಳಿತಕ್ಕಂಥ ಒಂದು ಅಕ್ಷಾಂಶ ನೋಡ್ರಿ. ಇಲ್ಲಿ ಎಲ್ಲವೂ ಕ್ಲಿಯರ್ ಆಗಿ ಏನಪ್ಪ ನೋಡ್ತಾ ಹೋಗೋಣ. ಏನ್ರಿ ಇದು? ಹೌದಾ? ಸಮಭಾಜಕ ವೃತ್ತ ಅಂತ ಹೇಳ್ತೀವಿ. ಸಮಭಾಜಕ ವೃತ್ತ ಯಾವ ಭಾಜಕ ವೃತ್ತ? ಸಮಭಾಜಕ ವೃತ್ತ. ಈ ಸಮಭಾಜಕ ವೃತ್ತ ಏನಿದೆ ಅಲ್ಲ, ಇದನ್ನ ಇಕ್ವೇಟರ್ ಸರ್ಕಲ್ ಅಂತ ಏನಪ್ಪ ಹೇಳ್ತೀವಿ. ಇಕ್ವೇಟರ್ ಸರ್ಕಲ್ ಅಂತ ಏನಪ್ಪ ಹೇಳ್ತೀವಿ. ಯಾವ ಸರ್ಕಲ್ ರೀ? ಎಕ್ವೇಟರ್ ಸರ್ಕಲ್. ಹೌದಾ? ಇಕ್ವೇಟರ್ ಲೈನ್ ಅಂತ ಏನಪ್ಪ ಹೇಳ್ತೀವಿ. ಈ ಸಮಭಾಜಕ ವೃತ್ತ ಏನ್ ಮಾಡಿದೆ ಅಂತಂದ್ರ, ಹೌದಾ, ಭೂಮಿಯನ್ನು ಎರಡು ಭಾಗ ಮಾಡಿದ್ರಿ, ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ. ನಾರ್ತ್ ಹೆಮಿಸ್ಫಿಯರ್, ಹೌದಾ, ನಾರ್ತ್ ಹೆಮಿಸ್ಫಿಯರ್ ಮತ್ತು ಸೌತ್ ಹೆಮಿಸ್ಫಿಯರ್ ಅಂತ ಏನಪ್ಪ ಮಾಡಿದ. ಹೌದಾ? ನೋಡ್ರಿ, ಎರಡು ಭಾಗ, ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ ಅಂತ ಏನಪ್ಪ ರೂಡ್ತೀವಿ. ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧ. ಈ ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು, ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು. ಟೋಟಲ್ ಅಕ್ಷಾಂಶ ಎಷ್ಟು? ಒನ್ ಏಯ್ಟಿ ಅಕ್ಷಾಂಶಗಳೇನಪರ್ ಭೂಮಿಯ ಮೇಲೆ ಏನಪರ್ ಕಂಡುಬರ್ತವ್ರಿ. ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು ಮತ್ತು ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು. ಆ ಅಕ್ಷಾಂಶಗಳು ಕೂಡ ಎಳೆಯೋಣ ನೋಡ್ರಿ.
ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು ಮತ್ತು ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು. ಹೌದಾ, ತೊಂಬತ್ತು ಅಕ್ಷಾಂಶಗಳು. ನೋಡ್ರಿ, ಭೂಮಿ ಮೇಲೆ ಎಳಿತಾ ಇದೀವಿ ಅಕ್ಷಾಂಶಗಳು. ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು ಮತ್ತು ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು ಅಂತ ಏನಪ್ಪ ನೋಡ್ತೀವಿ. ತೊಂಬತ್ತು ಇಲ್ರಿ ಅಲ್ಲಿ, ಅದರ ತೊಂಬತ್ತು ಅಕ್ಷಾಂಶಗಳು ನಾವು ಎಳೆದಿದ್ರಲ್ಲಿಲ್ಲ, ಭೂಮಿ ಮೇಲೆ ತೊಂಬತ್ತು ಅಕ್ಷಾಂಶಗಳಿದಾವೆ. ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು ಮತ್ತು ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು. ಈ ಅಕ್ಷಾಂಶಗಳು ಹೆಂಗಿದ್ದಿರ್ತವ? ಪೂರ್ಣ ವೃತ್ತಾಕಾರದ ಭೂಮಿಯನ್ನು ಸುತ್ತುವರೆದಿರುವ ಕಾರಣಕ್ಕಾಗಿ ಇವುಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ಮಹಾನ್ ವೃತ್ತಗಳು ಅಂತ ಕರಿತೀವಿ. ಇಡೀ ಭೂಮಿಗೆ ಏನಪ್ಪ ಸುತ್ತ ಹೊಡೆದಿರ್ತಕ್ಕಂಥದ್ದು. ಎಕ್ಸಾಮ್ ಅಲ್ಲಿ ಬಹಳ ಸಲ ಕ್ವಶನ್ ಆಗಿದೆ, ಅತ್ಯಂತ ದೊಡ್ಡ ಅಕ್ಷಾಂಶ ಯಾವುದು ಅಂತ. ಹೌದಾ, ಅತ್ಯಂತ ದೊಡ್ಡ ಅಕ್ಷಾಂಶ ಯಾವ್ದಾಗಿರ್ತಂದ್ರೆ ಸಮಭಾಜಕ ವೃತ್ತ ರೀ. ಯಾಕ ಭೂ ಮಧ್ಯದಲ್ಲಿ ಅತ್ಯಂತ ಭೂ ಮಧ್ಯದಲ್ಲಿ ಅಗಲವಾಗಿದೆ. ಆ ಭೂ ಮಧ್ಯದಲ್ಲಿ ಅಗಲವಾಗಿರ್ತಕ್ಕಂಥ ಭಾಗಕ್ಕ ಇದು ಸುತ್ತುವರೆದಿದೆ, ಸಮಭಾಜಕ ವೃತ್ತ ಸುತ್ತುವರೆದ ಅಂದ್ರೆ ಅತ್ಯಂತ ದೊಡ್ಡ ಅಕ್ಷಾಂಶ ಯಾವ್ದಾಗಿರ್ತದ? ಸಮಭಾಜಕ ವೃತ್ತ ಇದ್ದಿರ್ತದ. ಹೌದಾ, ಸಮಭಾಜಕ ವೃತ್ತ ಅತ್ಯಂತ ದೊಡ್ಡದು. ಹಾಗಾದ್ರೆ ಈ ಸಮಭಾಜಕ ವೃತ್ತ ಹೌದಾ ಯಾವ್ಯಾವ್ದ್ರ ಮ್ಯಾಲ ಯಾವ ಕಾಂಟಿನೆಂಟ್ಗಳ ಮೇಲೆ ಹಾದು ಹೋಗ್ಯದ ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಹೌದಾ, ಒಂದು ನೋಡ್ರಿ ಏಷ್ಯಾ ಖಂಡ. ಹೌದಾ, ಏಷ್ಯಾ ಖಂಡ, ಆಫ್ರಿಕಾ ಖಂಡ, ಆಫ್ರಿಕಾ ಖಂಡ ಮತ್ತು ದಕ್ಷಿಣ ಅಮೇರಿಕಾ ಖಂಡ. ಹೌದಾ, ದಕ್ಷಿಣ ಅಮೇರಿಕಾ ಖಂಡ. ನೋಡ್ರಿ, ಏನು ಭೂಪ್ರದೇಶ ಇಪ್ಪತ್ತೊಂಬತ್ತು ಭೂಪರ ಭೂಪ್ರದೇಶ ಅದ ಅಂತ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಭೂಪ್ರದೇಶ ಅದ ಅಂತ ಹೇಳಿದ್ವಲ್ಲ, ಆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಭೂಮಿಯಲ್ಲಿ, ಹೌದಾ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಭೂಮಿಯಲ್ಲಿ ಏನಾಗಿದೆ, ಏಳು ಖಂಡಗಳೇನ್ಪರ್ ಗುರುತಿಸಿದ್ದಾರೆ. ಯಾವ್ಯಾವವು? ಏಷ್ಯಾ ಖಂಡ, ಹೌದಾ, ಏಷ್ಯಾ ಖಂಡ, ನೆಕ್ಸ್ಟ್ ಆಫ್ರಿಕಾ ಖಂಡ, ಹೌದಾ, ಉತ್ತರ ಅಮೇರಿಕಾ, ಉತ್ತರ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ, ದಕ್ಷಿಣ ಅಮೇರಿಕಾ ಖಂಡ, ಅಂಟಾರ್ಟಿಕಾ ಖಂಡ, ಯುರೋಪ್ ಹೌದಾ, ಯುರೋಪ್ ಖಂಡ ಮತ್ತು ಆಸ್ಟ್ರೇಲಿಯಾ ಖಂಡ. ಏನು ಇಪ್ಪತ್ತೊಂಬತ್ತು ಭೂ ಪರ್ಸೆಂಟ್ ಅದಲ್ಲ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಭೂಮಿ ಏನಿದೆ ಅಲ್ಲ, ಆ ಭೂಮಿಯಲ್ಲಿ ಏನು ಆಗಿದೆ ಅಂತಂದ್ರೆ ಏಳು ಖಂಡಗಳಾಗಿ ಏನಪ್ಪ ಗುರುತಿಸಿದ್ದಾರೆ. ಹೌದಾ, ಏಳು ಖಂಡಗಳಾಗಿ ಗುರುತಿಸಿದಾರ. ಅಂತ ಏಳು ಖಂಡದಲ್ಲಿ, ಹೌದಾ, ಅಂತ ಏಳು ಖಂಡದಲ್ಲಿ ಏನಾಗಿದೆ ಅಂತಂದ್ರೆ ಸಮಭಾಜಕ ವೃತ್ತ ಏಷ್ಯಾ ಖಂಡ, ಆಫ್ರಿಕಾ ಖಂಡ ಮತ್ತು ದಕ್ಷಿಣ ಅಮೇರಿಕಾ ಖಂಡ, ಮೂರು ಖಂಡದ ಮೇಲೆ ದ ಸಮಭಾಜಕ ವೃತ್ತ ಹಾದು ಹೋಗ್ಯದ. ಹಾಗಾದ್ರೆ ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಗ್ಯಾವ ಅಂತ ಕೇಳ್ತಾರೆ. ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಗ್ಯದ ನೋಡ್ರಿ. ಏಷ್ಯಾ ಖಂಡದಲ್ಲಿ ಯಾವ ರಾಷ್ಟ್ರದಲ್ಲಿ ಹಾದು ಹೋಗ್ಯದ? ಹೌದು, ಏಷ್ಯಾ ಖಂಡದಲ್ಲಿ ಯಾವ ರಾಷ್ಟ್ರದಲ್ಲಿ ಹಾದು ಹೋಗ್ಯದ ಅಂತ ಕೇಳಿದ್ರೆ ಒಂದು ಮಾಲ್ಡೀವ್ಸ್. ಹೌದಾ, ಮಾಲ್ಡೀವ್ಸ್. ಇನ್ನೊಂದು, ಹೌದಾ, ಇಂಡೋನೇಷ್ಯಾ, ಇಂಡೋನೇಷ್ಯಾ ಅಂತ ಏನಪ್ಪ ನೋಡ್ತೀವಿ. ಒಂದು ಮಾಲ್ಡೀವ್ಸ, ಇನ್ನೊಂದು ಇಂಡೋನೇಷ್ಯಾ. ಏಷ್ಯಾ ಖಂಡದಲ್ಲಿ ಈ ಎರಡೇ ಎರಡು ಕಂಟ್ರಿ ಮೇಲೆ ಹಾದು ಹೋಗ್ಯದ್ರಿ. ಯಾವುದು? ಸಂಭಾಜಕ ವೃತ್ತ, ಎರಡೇ ಕಂಟ್ರಿ ಕಂಟ್ರಿ. ಮತ್ತು ಇನ್ನೊಂದು ಸಮೀಪ ಹಾದು ಹೋಗ್ಯದ ಅಂತ ಹೇಳ್ತಾರೆ, ಯಾವುದು? ಸಿಂಗಾಪುರ್. ಸಿಂಗಾಪುರ್ನ ಸಮೀಪ ಹಾದು ಹೋಗಿರೋದೇನಪ್ಪ ಕಂಡು ಬರ್ತದೆ, ಸಿಂಗಾಪುರ್ನ ಸಮೀಪ. ಹಾಗಾದ್ರೆ ಆಫ್ರಿಕಾ ಖಂಡದಲ್ಲಿ ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಯಿತು? ಯಾವುದು? ಸಮಭಾಜಕ ವೃತ್ತ. ಆಫ್ರಿಕಾ ಖಂಡದಲ್ಲಿ ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಗ್ಯದ ನೋಡ್ರಿ. Uganda, Uganda, Kenya, Somalia, Somalia, Gabon. ಹೌದಾ, ಉಗಾಂಡ, ಕಿನ್ಯಾ, ಸೊಮಾಲಿಯಾ, ಗಾಬುನ್. ಹೌದಾ, ನೆಕ್ಸ್ಟ್ ಜಕ್ ಗಣರಾಜ್ಯ. ಹೌದಾ, ಉಗಾಂಡ, ಸೊಮಾಲಿಯಾ, ಹೌದಾ, ಗಾಬುನ್, ಜಗ್ ಗಣರಾಜ್ಯದ ಮೇಲೆ ಹಾದು ಹೋಗಿರೋದೇನಪ್ಪ ಕಂಡು ಬರ್ತದೆ. ಹೌದಾ, ಯಾವುದು? ಆಫ್ರಿಕಾ ಖಂಡ. ಹಾಗಾದ್ರೆ ದಕ್ಷಿಣ ಅಮೇರಿಕ ಖಂಡದಲ್ಲಿ ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಗ್ಯದ ಅಂತ ಕೇಳ್ತಾರೆ. ಹೌದಾ, ದಕ್ಷಿಣ ಅಮೇರಿಕಾದಲ್ಲಿ ಯಾವ್ಯಾವ ಖಂಡದ ಮೇಲೆ ಹಾ ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಗ್ಯದ? ಒಂದು ಬ್ರೆಜಿಲ್, ಕೊಲಂಬಿಯಾ, ಕೊಲಂಬಿಯಾ ಮತ್ತು ಇಕ್ವೇಡರ್. ಹೌದಾ, ಬ್ರೆಜಿಲ್, ಕೊಲಂಬಿಯಾ ಮತ್ತು ಇಕ್ವೇಡರ್ ರಾಷ್ಟ್ರದ ಮೇಲೆ, ಹೌದಾ, ಇಕ್ವೇಡರ್ ರಾಷ್ಟ್ರದ ಮೇಲೆ ಸಮಭಾಜಕ ವೃತ್ತ ಹಾದು ಹೋಗ್ಯದ. ಸಮಭಾಜಕ ವೃತ್ತ ಹಾದು ಹೋಗಿದ್ದು ಮೂರು ಕಾಂಟಿನೆಂಟ್ ಯಾವ್ಯಾವು? ಏಷ್ಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕ. ಏಷ್ಯಾದಲ್ಲಿ ಮಾಲ್ಡೀವ್ಸ್ ಮತ್ತು ಇಂಡೋನೇಷ್ಯಾ ರಾಷ್ಟ್ರದ ಮೇಲೆ ಹಾದು ಹೋಗ್ಯದ, ಸಿಂಗಾಪುರ್ನ ಸಮೀಪ ಹಾದು ಹೋಗ್ಯದ. ಆಫ್ರಿಕಾ, ಹೌದಾ, ಕಿನ್ಯಾ, ಉಗಾಂಡ, ಸೊಮಾಲಿಯಾ, ಗಾಬೂನ್ ಮೇಲೆ ಏನಪ್ಪ ಹಾದು ಹೋಗ್ಯದ. ಹೌದಾ, ಗಾಬೂನ್ ಮೇಲೆ ಹಾದು ಹೋಗ್ಯದ. ನೆಕ್ಸ್ಟ್ ಈ ದಕ್ಷಿಣ ಅಮೇರಿಕ, ಬ್ರೆಜಿಲ್, ಕೊಲಂಬಿಯಾ ಮತ್ತು ಇಕ್ವೇಡರ್ ರಾಷ್ಟ್ರದ ಮೇಲೆ ಏನಪ್ಪ ಹಾದು ಹೋಗ್ಯದ. ಆದರೆ ನಮಗೆ ಈ ಉತ್ತರದಿಂದ ದಕ್ಷಿಣಕ್ಕೆ ಅಂದ್ರೆ ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ತೊಂಬತ್ತು ಅಕ್ಷಾಂಶಗಳು, ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳಿದಾವ. ಈ ಎಲ್ಲ ಅಕ್ಷಾಂಶಗಳೇನಾಗಿದಾವ ಅಂದ್ರೆ ಮಹಾನ್ ವೃತ್ತಗಳಾಗಿದಾವ. ಇಡೀ ಭೂಮಿಯನ್ನು ಸುತ್ತುವರಿದ ಕಾರಣಕ್ಕಾಗಿ ಇವುಗಳನ್ನು ನಾವು ಮಹಾನ್ ವೃತ್ತ ಅಂತ ಹೇಳ್ತೀವಿ. ಹೌದು, ಮಹಾನ್ ವೃತ್ತ. ಆದ್ರೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಕ್ಷಾಂಶಗಳು ಯಾವ ನೆನಪಿಡಿಬೇಕ್ರಿ? ಸಮಭಾಜಕ ವೃತ್ತ ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಮತ್ತು ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ, ಅರವತ್ತಾರೂವರೆ ಡಿಗ್ರಿ ಉತ್ತರ ಮತ್ತು ಅರವತ್ತಾರೂವರೆ ಡಿಗ್ರಿ ದಕ್ಷಿಣ, ನೈಂಟಿ ಡಿಗ್ರಿ ಉತ್ತರ, ನೈಂಟಿ ಡಿಗ್ರಿ ದಕ್ಷಿಣ. ಈ ಅಕ್ಷಾಂಶಗಳು ಬಹಳ ನೀಟಾಗಿ ನೆನಪಿಡಿಬೇಕಾಗ್ತದೆ. ಯಾಕಂದ್ರೆ ಇವು ಯಾವ್ಯಾವ ಕಂಟ್ರಿಗಳ ಮೇಲೆ ಹಾದು ಹೋಗ್ಯದ, ಯಾವ್ಯಾವ ಕಾಂಟಿನೆಂಟ್ಗಳ ಮೇಲೆ ಹಾದು ಹೋಗ್ಯದ ಎಕ್ಸಾಮಲ್ಲಿ ಕ್ವಶನ್ ಆಗ್ತಾವೆ. ಹೌದಾ? ಹಾಗಾದ್ರೆ ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವ ಅಂತರವೆಷ್ಟು, ಎಷ್ಟು ಕಿಲೋಮೀಟರ್ ಡಿಸ್ಟೆನ್ಸ್ ಅದ ಅಂತ ಏನಪ್ಪ ಕೇಳ್ತಾರೆ. ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಅಂತರ ಅದ ರೀ. ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಇರುವ ಅಂತರವೆಷ್ಟು ಅಂತ ಕೇಳಿದ್ರೆ ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ಅಂತ ಏನಪ್ಪ ನೋಡ್ತೀವಿ. ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್. ಹಾಗಾದ್ರೆ ಮುಖ್ಯವಾಗಿರ್ತಕ್ಕಂಥದ್ದು ಇಲ್ಲಿ ಅಕ್ಷಾಂಶಗಳೇನಪ್ಪ ನೋಡ್ತಾ ಹೋಗೋಣ. ಹೌದಾ? ಮುಖ್ಯವಾಗಿರ್ತಕ್ಕಂಥ ಅಕ್ಷಾಂಶಗಳು ಯಾವ್ಯಾವದವ ಅಂತ ನೋಡ್ತಾ ಹೋದ್ರೆ, ಹೌದಾ, ನಾವು ಉತ್ತರಕ್ಕೆ ತೊಂಬತ್ತು ದಕ್ಷಿಣಕ್ಕೆ ತೊಂಬತ್ತು ಅಂತ ಏನಪ್ಪ ತಗೊಂಡಿದ್ದೀವಿ. ನೋಡ್ರಿ, ಪ್ರಮುಖ ಅಕ್ಷಾಂಶಗಳು ಯಾವುದವ? ಹೌದಾ, ಪ್ರಮುಖ ಅಕ್ಷಾಂಶಗಳು ಯಾವುದವ? ಇದು ಸಮಭಾಜಕ ವೃತ್ತ ರೀ. ಹೌದಾ, ಸಮಭಾಜಕ ವೃತ್ತ. ನೋಡ್ರಿ, ಸಮಭಾಜಕ ವೃತ್ತ, ಸಮಭಾಜಕ ಅಲ್ಲಿ ನಾವು ಹಿಂದೆ ನೋಡಿದ್ದೇನಿತ್ತು? ಉತ್ತರಕ್ಕೆ ತೊಂಬತ್ತು, ದಕ್ಷಿಣಕ್ಕೆ ತೊಂಬತ್ತು ಅಕ್ಷಾಂಶಗಳು ಅಂತ ಏನಪ್ಪ ನೋಡಿದ್ದೀವಿ. ಇಲ್ಲಿ ಪ್ರಮುಖ ಇರತಕ್ಕಂಥ ಅಕ್ಷಾಂಶಗಳು ನೋಡ್ತಾ ಹೋಗೋಣ. ಹೌದಾ, ಪ್ರಮುಖ ಇರ್ತಕ್ಕಂಥ ಅಕ್ಷಾಂಶಗಳು ನೋಡ್ತಾ ಹೋಗೋಣ.
ಸಮಭಾಜಕ ಅಕ್ಷಾಂಶ ಇಲ್ಲಿ ನೋಡ್ರಿ, ಇಪ್ಪತ್ತ್ ಮೂರುವರೆ ಡಿಗ್ರಿ ಉತ್ತರ ಉತ್ತರ ಅಕ್ಷಾಂಶ. ಇಲ್ಲಿ ಕೆಳಗ ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ. ಇಲ್ಲಿ ಅರವತ್ತಾರೂವರೆ ಡಿಗ್ರಿ ಉತ್ತರ ಉತ್ತರ. ಇದಕ್ಕ ಏನಂತ ಕರೀತಾರಂದ್ರ ಆರ್ಕಿಟಿಕ್ ವೃತ್ತ ಅಂತ ಕೂಡ ಕರೀತಾರೆ, ಆರ್ಕಿಟಿಕ್ ವೃತ್ತ. ಇಲ್ಲಿ ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಂಟಾರ್ಟಿಕ್ ವೃತ್ತ ಅಂತ ಕರೀತಾರೆ, ಅಂಟಾರ್ಟಿಕ ವೃತ್ತ ಅಂತ ಕರೀತಾರೆ. ಇದು ತೊಂಬತ್ತು ಡಿಗ್ರಿ ಉತ್ತರ ಉತ್ತರ ಮತ್ತು ಇದು ತೊಂಬತ್ತು ಡಿಗ್ರಿ ದಕ್ಷಿಣ. ನಾವು ಈಗಾಗಲೇ ನೋಡಿದ್ದೀವಿ ಸಮಭಾಜಕ ವೃತ್ತ ಎಷ್ಟು ಖಂಡಗಳ ಮೇಲೆ ಹಾದು ಹೋಯಿತು ಮತ್ತು ಯಾವ್ಯಾವ ರಾಷ್ಟ್ರದ ಮೇಲೆ ಹಾದು ಹೋಯಿತು. ಹಾಗಾದ್ರೆ ಈಗ ನೋಡಬೇಕಾಗಿದ್ದು ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳ್ತೀವಲ್ಲ, ಯಾವುದು ಉತ್ತರ ಇಪ್ಪತ್ತ್ಮೂರು ಡಿಗ್ರಿ ಅಥವಾ traffic traffic of cancer line, ಹೌದಾ, ಕ್ಯಾನ್ಸರ್ ಲೈನ್ ಮತ್ತು ಟ್ರಾಫಿಕ್ ಆಫ್ ಕ್ಯಾಪ್ರಿಕ್ರಾನ್, ಹೌದಾ, ಕ್ಯಾಪ್ರಿಕ್ರಾನ್ ಲೈನ್. ಇವು ಯಾವ ಖಂಡಗಳ ಮೇಲೆ ಹಾದು ಹೋಗಿದೆ, ಯಾವ ಖಂಡಗಳ ಮೇಲೆ ಹಾದು ಹೋಗಿದೆ ಮತ್ತು ಯಾವ ಕಂಟ್ರಿಗಳ ಮೇಲೆ ಹಾದು ಹೋಗಿದೆ, ಇವೆಲ್ಲವೂ ಡೀಟೇಲ್ ಆಗಿ ಏನಪ್ಪ ನೋಡ್ತಾ ಹೋಗೋಣ. ಯಾವುದರಲ್ಲಿ ಮುಂದಿನ ವಿಡಿಯೋ ತರಗತಿಯಲ್ಲಿ ಪೂರ್ತಿ ಡೀಟೇಲ್ ಆಗಿ ಏನಪ್ಪ ನೋಡ್ತಾ ಹೋಗೋಣ. ಹೌದಾ, ಭಾಳ ದಿನಗಳ ಮೇಲೆ ಭಾಳಷ್ಟು ಗ್ಯಾಪ್ ಮಾಡಿದ್ದೀವಿ. ಹೌದಾ, ಮತ್ತೆ ಮಿನಿಮಮ್ ನಾಲ್ಕೈದು ತಿಂಗಳ ಮೇಲೆ ಆಯ್ತು ರೀ ಯೂಟ್ಯೂಬ್ ಕ್ಲಾಸ್ ಮಾಡದೇ ಇರೋದು. ಹೌದಾ, ನಾಲ್ಕೈದು ತಿಂಗಳು ಐದು ತಿಂಗಳಾಯ್ತು, ಹೌದಾ, ಮಾಡೇ ಇಲ್ಲ. ಇವಾಗ ಮತ್ತೆ ಏನ್ಪರ್ ಟೈಮ್ ಸಿಕ್ಕಿದೆ, ಹಾಗಾಗಿ ಏನ್ಪರ್ ವಿಡಿಯೋ ಕ್ಲಾಸ್ ಮಾಡ್ತಾ ಇದ್ದೀವಿ. ಹೌದಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಹೌದಾ, Spardha Hombelaku ತರಬೇತಿಯಲ್ಲಿ ಅತ್ಯಂತ ಗುಣಮಟ್ಟದ ತರಗತಿಯನ್ನು ನಡೀತದೆ. ಎಷ್ಟು ಆಸಕ್ತ ಇರ್ತಕ್ಕಂಥ ವಿದ್ಯಾರ್ಥಿಗಳು ತರಗತಿಗೆ ಏನ್ಪರ್ ಭೇಟಿ ಮಾಡಿ, ಹೌದಾ, ಪ್ರತಿ ತಿಂಗಳು ಹೊಸ ಬ್ಯಾಚಸ್ಗಳು ಏನ್ಪರ್ ಸ್ಟಾರ್ಟ್ ಆಗ್ತವ, ನೀವು ಕೂಡ ಬ್ಯಾಚಸ್ ಏನ್ಪರ್ ಪಡಿಬೋದು. ಹೌದಾ, Spardha Hombelaku ತರಬೇತಿ ಕೇಂದ್ರದಿಂದ ಅನೇಕ ವಿದ್ಯಾರ್ಥಿಗಳು, ಹೌದಾ, ಅನೇಕ ಜಾಬ್ಗಳಲ್ಲಿ ಏನ್ಪರ್ ಸೇರ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಭವಿಷ್ಯಕ್ಕಾಗಿ, ಮುಂದಿನ ವಿಶೇಷವಾಗಿ ನಿಮ್ಮ ಸಮಾಜದಲ್ಲಿ ಉತ್ತಮ ಗೌರವಕ್ಕಾಗಿ Spardha Hombelaku ತರಬೇತಿ ಕೇಂದ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ನಿಮ್ಮ ಜೀವನವನ್ನೇ ರೂಪಿಸುವಂಥ ಕೇಂದ್ರ Spardha Hombelaku ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿ ಮುಗಿಸೋಣ.